ಮಹಿಳಾ ಶೋಷಣೆ ನಿಂತಿಲ್ಲ: ಬಿ.ಎಸ್. ಭಾರತಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ. ಸಂವಿಧಾನದಲ್ಲಿ ಮಹಿಳೆಯರ ಪರ ಕಾನೂನುಗಳು ಇದ್ದರೂ ಕೂಡ ಅವರ ಮೇಲಿನ ಶೋಷಣೆ, ದೌರ್ಜನ್ಯ ಮಾತ್ರ ನಿಂತಿಲ್ಲ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಬಿ.ಎಸ್. ಭಾರತಿ ಹೇಳಿದರು. ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮಾನಸ ಸಿಗ್ಕಾಂ ಜಿಲ್ಲಾ ಸಂಪನ್ಮೂಲ ಕೇಂದ್ರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅನೇಕ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಸಮಾನತೆ ಸಿಕ್ಕಿದೆ. ಅನೇಕ ಕಾನೂನುಗಳು ಮಹಿಳೆಯರ ಪರ ಬಂದಿದೆ. ಕಾರ್ಮಿಕರ ಸಮಸ್ಯೆಯಿಂದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆರಂಭವಾಯಿತು. ಆದರೂ ಕೂಡ ಮಹಿಳಾ ಕಾರ್ಮಿಕರಿಗೆ ಒಂದು ದಿನದ ಕೂಲಿ ಮಹಿಳೆಗೆ ರು, ಪುರುಷರಿಗೆ ಕೂಲಿ 500 ರು ಇದ್ದು, ಎಷ್ಟೋ ಹೋರಾಟ ಮಾಡಿದ್ರೂ ಯಾವುದೇ ಸುಧಾರಣೆ ಆಗಿಲ್ಲ. ಇನ್ನು ಲಿಂಗ ತಾರತಮ್ಯ ನಡೆಯುತ್ತಿರುವುದು ವಿಷಾದಕರ ಎಂದರು. ಮಹಿಳೆಯರು ಕೂಡ ಗೌರವದಿಂದ ಸಮಾಜದಲ್ಲಿ ನಡೆಯಬೇಕು. ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಕಿರಿಯ ಮಹಿಳಾ ಅಧಿಕಾರಿಗಳು ಗೌರವ ಕೊಡುವ ಸಂಸ್ಕಾರ ಕಲಿತುಕೊಳ್ಳಬೇಕು. ಮಹಿಳೆಯರು ಒಗ್ಗಟ್ಟಾಗಿ ಹೋರಾಟ ಮಾಡುವ ಮೂಲಕ ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಬೇಕು ಎಂದ ಅವರು ಮಹಿಳಾ ದಿನಾಚರಣೆಯ ಶುಭಾಶಯ ಹೇಳಿದರು. ಅಧ್ಯಕ್ಷತೆ ವಹಿಸಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಈಶ್ವರ್ ಮಾತನಾಡಿ, ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾನೂನು ಅಡಿಯಲ್ಲಿ ಎಲ್ಲರೂ ಸಮಾನರು. ಹಿಂದೆ ಮಹಿಳೆಯರು ನಾಲ್ಕು ಗೋಡೆಗೆ ಸೀಮಿತವಾಗಿದ್ದರು. ಪ್ರಸ್ತುತ ದಿನಮಾನಗಳಲ್ಲಿ ಮಹಿಳೆ ಎಲ್ಲ ಕ್ಷೇತ್ರಗಳಲ್ಲೂ ಮುಂಚೂಣಿಯಲ್ಲಿದ್ದಾರೆ ಎಂದರು. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಎಸ್. ನಂಜಯ್ಯ ಮಾತನಾಡಿ, ಮಹಿಳೆಯರಿಗೆ ಪ್ರಾಚೀನ ಕಾಲದಲ್ಲಿ ಶಿಕ್ಷಣ ಇರಲಿಲ್ಲ. ಮಹಿಳೆ ಮನೆಗೆ ಸೀಮಿತವಾಗಿದ್ದಳು. ಜ್ಯೋತಿಬಾ ಫುಲೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಿಳೆಯರಿಗೆ ಸಮಾನತೆ ಕೊಟ್ಟರು. ಹಾಗಾಗಿ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಸಬಲರಾಗಿದ್ದಾರೆ ಎಂದರು. ಮಾನಸ ಸಿಗ್ಕಾಂ ಜಿಲ್ಲಾ ಸಂಯೋಜಕ ಕೆಸಿ ರೇವಣ್ಣ ಪ್ರಾಸ್ತಾವಿಕವಾಗಿ, ಪ್ರತಿ ವರ್ಷದಂತೆ ನಮ್ಮ ಸಂಸ್ಥೆ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗಿದ್ದು, ಮಹಿಳಾ ದೌರ್ಜನ್ಯ, ಶೋಷಣೆ ವಿರುದ್ಧ ಕೆಲಸ ಮಾಡಿ ಸಂತ್ರಸ್ತರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಮಾಡುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಜಿಲ್ಲಾ ತರಬೇತಿ ಸಂಯೋಜಕ ಟಿಜೆ ಸುರೇಶ್, ಜನಹಿತಶಕ್ತಿ ಹೋರಾಟ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷೆ ಕಾವ್ಯ ಸುರೇಶ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕರಾದ ಶಿವಲೀಲಾ ಬೆಟಗೆರೆ, ಕಸ್ತೂರಿ, ಪ್ರಾಂಶುಪಾಲ ಸಿ ರಂಗಸ್ವಾಮಿ ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಅಂದರೆ ನಮ್ಮ ಸಿವಿಲ್ ಅಂದರೆ ಸಿವಿಲ್ ಸೀನಿಯರ್ ಡಿವಿಷನ್ ಮತ್ತು ಮೆಂಬರ್ ಸೆಕ್ರೆಟರಿ ಆಗಿರುವ ಈಶ್ವರ್ ಸಾಹೇಬರು ಮತ್ತು ನಮ್ಮ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿರುವ ನಂಜಯ್ಯ ಅವರು ಮತ್ತು ನನಗೆ ಚಿರಪರಿಚಿತರಾಗಿರುವ ಸುರೇಶ್ ಅವರು. ಯಾಕಂದರೆ ಅವರು ನೀವು ಭಾಷಣ ಕೇಳಿದ್ರೇ ಚೆನ್ನ, ನನಗೆ ಕೇಳೋಕ್ಕೆ ಇವತ್ತಾಗುತ್ತೋ ಇಲ್ವೋ, ಬೇಗ ಹೋಗ್ತೀನಿ. ಆದರೆ ಅವರು ಭಾರಿ ಚೆನ್ನಾಗಿ ಮಾತಾಡ್ತಾರೆ ಅವರು. ಮತ್ತು ಈಗ ತಾನೇ ಪರಿಚಯ ಆಗಿದೆ ನನಗೆ ಮೇಡಮ್ ಕಾವ್ಯ ಮತ್ತು ಕಸ್ತೂರಿ ಅವರು. ಶಿವಲೀಲಾ ಅವ್ರನ್ನ ಮೊದಲೇ ನೋಡಿದ್ದೀನಿ ನಾನು. ಮತ್ತು ಇಲ್ಲಿ ನೆರೆದಿರುವ ಇನ್ನು ರೇವಣ್ಣ ಸರ್, ಎಲ್ಲರೂ ನಾವು ಇಲ್ಲಿ ಮಹಿಳೆಯರು ಜಾಸ್ತಿ ಸಂಖ್ಯೆಯಲ್ಲಿ ಮಹಿಳಾ ದಿನಾಚರಣೆಗೆ ಸೇರಿದ್ದೀವಿ. ಈ ದಿನ ನಮಗೆ ತುಂಬ ಮಹತ್ವವಾದ್ದು ನಿಮಗೆಲ್ಲ ಗೊತ್ತಿದೆ. ಯಾಕೆ ಅಂದರೆ ನಾವು ನಮ್ಮ ಹಕ್ಕುಗಳನ್ನ ಸಾಧಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಪ್ರತಿ ವರ್ಷವೂ ಮಹಿಳೆ ದಿನಾಚರಣೆ ಆಚರಿಸ್ತಾ ಇರ್ತೀವಿ. ಆದರೂ ಕೂಡ ನಮ್ಮ ಹಕ್ಕುಗಳಿಗೆ ಚ್ಯುತಿ ಆಗ್ತಾನೆ ಇರುತ್ತೆ, ನಿಮ್ಗೆ ಗೊತ್ತಿದೆ. ಪ್ರತಿಯೊಂದು ಹಕ್ಕುಗಳ ಚ್ಯುತಿನೇ ನನ್ನ ಪ್ರಕಾರ. ಹೆಣ್ಮಕ್ಳಿಗೆ ಆ ರೀತಿ ಇರಿ, ಈ ರೀತಿ ಇರಿ, ಅಥವಾ ಕೆಲಸ ಮಾಡಿದ್ರೆ ಅದನ್ನು ರೆಕಗ್ನೈಸ್ ಮಾಡದೇ ಇರೋದು. ಯಾಕಂದರೆ ಮ್ಯಾಕ್ಸಿಮಮ್ಮು ನಾವು ಅವರು 50% ಕೆಲಸ ಮಾಡಿದ್ರೆ ನಾವು 90% ಕೆಲಸ ಮಾಡಿರ್ತೀವಿ. ಆದರೆ ಅದಕ್ಕೆ ಯಾವ ರೀತಿ ರೆಕಗ್ನಿಷನ್ನು ಕೊಡೋದಿಲ್ಲ. ಅದೇ ನಮ್ಮ ಒಂದು ಬೇಜಾರು ನಮಗೆ ಹೆಣ್ಮಕ್ಳಿಗೆ ಸಿಗ್ತಾ ಇರೋದು. ನಾವು ಪ್ರತಿ ವರ್ಷವೂ ಈ ರೀತಿ ಸೇರೋದು, ಎಲ್ಲ ಕಡೆನೂ ಮಹಿಳಾ ದಿನಾಚರಣೆಗಳನ್ನ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಆಚರಿಸ್ಕೊಂಡು ನಮ್ಮ ಹಕ್ಕುಗಳು ಇದೆಯಪ್ಪ ಅಂತ ಹೇಳಿ ಗಂಡಸರಿಗೆ ತೋರಿಸ್ತಾ ಇರ್ತೀವಿ ಅಂತ ನನ್ನ ಅಭಿಪ್ರಾಯ. ಅದರಿಂದ ನಾವು ನಮ್ಮ ಕಾರ್ಯಕ್ರಮಗಳನ್ನ ನಾವು ಚೆನ್ನಾಗಿ ಈ ಥರ ಮಾಡಿ ಎಲ್ಲರಿಗೂ ನಮ್ಮ ಬಗ್ಗೆ ನಾವೇ ಹೇಳ್ಕೊಂಡು ಬರೋ ಪರಿಸ್ಥಿತಿಗೆ ನಮ್ಮನ್ನು ತಂದಿದ್ದಾರೆ. ಅದೇ ನಮಗೆ ಒಂದು ದುರ್ದೈವ. ಅದರಿಂದ ನೀವು ಆದರೂ ಕೂಡ ನಮ್ಮ ಪ್ರಯತ್ನ ನಾವು ಬಿಡಬಾರ್ದು. ಯಾವತ್ತಾದರೂ ಒಂದಿನ ನಮಗೆ ಸಮಾನತೆ ಸಿಗುತ್ತೆ, ನಮ್ಮ ಕೆಲಸಕ್ಕೆ ರೆಕಗ್ನಿಷನ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮನ್ನು ಯಾವತ್ತೂ ಕೂಡ ಒಂದು ಚಾಟಲ್ ಅಂದರೆ ಮೂವಬಲ್ ಪ್ರಾಪರ್ಟಿ ಥರ ನಮ್ಮನ್ನು ಕನ್ಸಿಡರ್ ಮಾಡದೆ ನಮ್ಮನ್ನು ಮನುಷ್ಯರು ಅಂತ ಕನ್ಸಿಡರ್ ಮಾಡೋ ದಿನ ಇವತ್ತೆಲ್ಲ ನಾಳೆ ಬರುತ್ತೆ ಅಂತ ಹೋಪ್ಸ್ ಇಟ್ಕೊಳ್ಳೋಣ. ಎಷ್ಟೋ ವಿಚಾರಗಳು ನಮಗೆ ಕಾನೂನುಗಳು ಬಂದಿದೆ, ನಮಗೆ ಈಕ್ವಾಲಿಟಿ ಕೊಟ್ಟಿದ್ದಾರೆ ತುಂಬ ಕೆಲಸಗಳಲ್ಲಿ, ತುಂಬ ಇದರಲ್ಲಿ. ಆದರೂ ಕೂಡ ಯಾವಾಗ ಮಹಿಳೆ, ನಿಮ್ಗೆ ಗೊತ್ತಿದೆ, ಈ ಮಹಿಳಾ ದಿನಾಚರಣೆ ಶುರುವಾಗಿದ್ದೇನೆ ಲೇಬರ್ ಪ್ರಾಬ್ಲಮಿಂದ. ಅದರ ವಿಚಾರ ಎಲ್ಲ ಡೀಟೇಲಾಗಿ ಹೇಳೋ ಬೇಡ. ಆದರೆ ಈಗಲೂ ಕೂಡ ಆ ಯಾರ ಲೇಬರ್ ಕಷ್ಟಗಳಿದೆ ಅಂತ ಹೇಳಿ ಈ ಪ್ರಾರಂಭ ಆಯಿತು. ಈಗಲೂ ಕೂಡ ಲೇಬರ್ ಡಿಸ್ಕ್ರಿಮಿನೇಷನ್ ಇದ್ದೇ ಇದೆ. ಅಂದರೆ ಈಗ 200 ರೂಪಾಯಿ ಮಹಿಳೆ ಕೂಲಿಗೆ ಕೊಟ್ಟರೆ ಗಂಡಸರಿಗೆ 500 ರೂಪಾಯಿ ಕೊಡ್ತಾರೆ ಈಗಲೂ ಕೂಡ. ಅಂದರೆ ಅದು ಈಗ ಎಷ್ಟೋ ವರ್ಷದಿಂದ ಹೋರಾಟ ನಡೀತಾ ಇದ್ರು ಕೂಡ ಯಾವ ಸುಧಾರಣೆನೂ ಆಗೇ ಇಲ್ಲ. ಅದರಿಂದ ನೋಡಿ, ನೀವು ಕೂಡ ಇದಕ್ಕೆಲ್ಲ ಇಂಥವೆಲ್ಲ ಕಣ್ಣಿಗೆ ಬಿದ್ದರೆ ನೀವು ಕೂಡ ಅದನ್ನ ಹೇಳೋದು, ಸರಿ ಮಾಡೋದು ಮಾಡಬೇಕಾಗುತ್ತೆ. ಅದರ್ವೈಸ್ ನೋಡಿ, ಯಾಕಂದರೆ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಳೇ ತಂದು ದುಡ್ದಾಕಿ ಗಂಡಸರು ಕುಡ್ಕೊಂಡು ಎಷ್ಟೋ ಜನ ಒಂದು 70% ಕುಡ್ಕೊಂಡು ಹೆಣ್ಮಕ್ಳಿಗೆ ಹರಾಸ್ ಮಾಡಿಕೊಂಡು ಇರೋರು ಬೇಕಾದಷ್ಟು ಜನ ಇದ್ದಾರೆ. ಗಂಡಸು ಆ ದುಡ್ಡು ಕೂಡ ಇವ್ರಿಗೆ ಸಂಬಳ ಕಡಿಮೆ ಬಂದ್ಬಿಟ್ರೆ ಯೋಚನೆ ಮಾಡಿ, ಇನ್ನು ಮನೆಗೆ ಹೇಗೆ ಊಟ ಹಾಕ್ತಾರೆ, ಆ ಗಂಡನ ಕುಡಿಯೋಕೆ ಹೇಗೆ ಕೊಡ್ತಾರೆ ಅಲ್ವಾ? ಕುಡಿಯೋಕೆ ಇವರೇ ಕೊಡಬೇಕು, ಹೌದಾ ಇಲ್ವಾ? ಅಂಥ ಪರಿಸ್ಥಿತಿ ಇದೆ. ಅದರಿಂದ ನೀವೆಲ್ಲ ನೋಡಿ, ಎಲ್ಲ ನಾವೆಲ್ಲ ಒಂದಾಗಿರೋಣ. ಎಷ್ಟೋ ಜನಕ್ಕೆ ನಮ್ಮ ಹೆಣ್ಮಕ್ಳದ್ದು ಇದಕ್ಕೆ ಕಾರಣ ಇದೆ. ನಾವು ಕೂಡ ಎಷ್ಟೋ ಡಿಫೆಕ್ಟಿವ್ ಆಗಿ ನಡ್ಕೊತೀವಿ, ಅಂದರೆ ಗೌರವ ತೋರಿಸಲ್ಲ. ಈಗ ಒಬ್ಬರು ಕೆಲಸ ನಮ್ಮ ಉನ್ನತ ಅಧಿಕಾರಿಗಳು ನಮಗಿನ್ನ ಉನ್ನತದ ಮಟ್ಟದಲ್ಲಿದ್ದಾಗ ಗೌರವ ತೋರಿಸ್ಬೇಕು ನಾವು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡೇ ಇರಲ್ಲ. ಈಗಲೇ ರೀಸೆಂಟಾಗಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟೀಸ್ಗೆ ಒಂದು ಕಂಪ್ಲೇಂಟ್ ಬಂದಿತ್ತು, ಹೆಡ್ ಮೇಡಮ್ ಅಮ್ಮ, ನಾವು ಅದನ್ನ ರಿಸಾಲ್ವ್ ಮಾಡಿದ್ವಿ. ಆದರೆ ಬೇಜಾರಾಗೋದೇನು ಅಂದರೆ, ಅಲ್ಲಿ ಕೆಲಸ ಮಾಡೋ ಅವ್ರ ಕೆಳಗಡೆ ಕೆಲಸ ಮಾಡೋಳು ಅವಳು ಟೀಚರು, ಹೆಡ್ ಮೇಡಮ್ ಅಂದರೆ ಒಂದು ಗೌರವ ಇರುತ್ತಲ್ಲ, ಬಂದು ಈ ನಮಸ್ಕಾರ ಕೂಡ ಮಾಡೋದಿಲ್ಲ. ಈಗ ಬರೋದು ಏಕೋ.
ಸಂಪನ್ಮೂಲ ಕೇಂದ್ರ ಚಾಮರಾಜನಗರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಾಮರಾಜನಗರ ಇವರ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಪ್ರತಿ ವರ್ಷ ಅಂದರೆ 8ನೇ ತಾರೀಕು, ಮಾರ್ಚ್ 8ನೇ ತಾರೀಕು ಆಚರಿಸ್ತಾ ಬಂದಿದ್ದೀವಿ. ಇದ್ರ ಉದ್ದೇಶ ಏನು ಅಂದರೆ ಮಹಿಳೆಯರಿಗೆ ಸಮಾನತೆ, ಸಬಲೀಕರಣ ಮತ್ತು ಸಮಾನ ಹಕ್ಕುಗಳು, ಅಧಿಕಾರ ಮತ್ತು ಅವಕಾಶಗಳ ಬಗ್ಗೆ ಒಂದು ತಿಳುವಳಿಕೆ ನೀಡೋದು ಉದ್ದೇಶದಲ್ಲಿ ಮತ್ತೆ ನೆನೆಸ್ಕೊಳ್ಳೋದಕ್ಕೆ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾವು ಇಲ್ಲಿ ನಮಗೆ ಏನು ಒಂದು ರಾಜಕೀಯ ರಂಗದಲ್ಲಾಗ್ಲಿ ಅಥವಾ ಸಾಮಾಜಿಕ ಇದರಲ್ಲಿ ಏನು ಮಹಿಳೆಯರು ಏನು ಸಾಧನೆಗೈದಂತ ಮಹಿಳೆಯರನ್ನ ನೆನೆಸ್ಕೊಳ್ಳೋದು ಇದೊಂದು ಸಂದರ್ಭ. ಬಂಧುಗಳೇ, ಮಹಿಳೆಯರು ಹಿಂದಿನ ಕಾಲದಲ್ಲಿ ನೋಡಿ ನೀವು ಹಿಂದಿನ ಪುಟಗಳನ್ನ ತಿರುಗಿಸಿ ನೋಡಿದಾಗ ಮಹಿಳೆಯರು ಕೇವಲ ಕೋಣೆಗೆ ಮಾತ್ರ ಸೀಮಿತ, ಅಂದ್ರೆ ಮನೆಗೆ ಮಾತ್ರ ಸೀಮಿತ ಆಗಿರ್ತಿದ್ರು. ಅಂದ್ರೆ ಮನೆಯಲ್ಲಿ ಅಡಿಗೆ ಮಾಡ್ಕೊಂಡು ಗಂಡ ಮಕ್ಕಳುಗಳನ್ನ ಪೋಷಣೆ ಮಾಡ್ಕೊಂಡು ಮನೇಲಿ ಇರ್ಬೇಕಾಗಿತ್ತು ಅಂತ. ಬಂಧುಗಳೇ, ಅದು ಆ ರೀತಿಯಲ್ಲ. ಹೆಣ್ಣು ಮಕ್ಕಳು ಸಹ ಬಲಾಢ್ಯರು ಗಂಡು ಮಕ್ಕಳಿಗಿಂತ. ಯಾಕೆ ನಾವು ಹೆಣ್ಣು ಮಕ್ಕಳ ಸಬಲೀಕರಣ ಆಗ್ಬೇಕು, ಸಮಾನತೆ ಅಂತ ನಾವ್ ಯಾಕೆ ಇಷ್ಟೆಲ್ಲ ಭಾಷಣ ಬಿಗಿತಿದ್ದೀವಿ? ಮುಖ್ಯವಾಗಿ ನಮಗೆ ಈಗ ನಾವು ಒಂದು ಮನೆ ಕಟ್ಟಬೇಕು ಅಂದ್ರೆ ನಮ್ಗೆ ಒಂದು ಅಡಿಪಾಯ ಬೇಕು, ಅಡಿಪಾಯ ಬೇಕು. ಅಡಿಪಾಯ ಕಟ್ಟಿದ್ರೆ ನಮ್ಮ ಮನೆ ಚೆನ್ನಾಗಿ ಕಟ್ಟಡ ಚೆನ್ನಾಗಿ ಬರ್ತದೆ. ಅದೇ ರೀತಿ ನಮಗೆ ಒಂದು ಅಡಿಪಾಯ ಅನ್ನೋದು ನಮಗೆ ಒಂದು Indian constitution, Doctor B R. Ambedkar ಸಾಹೇಬರು ನಮಗೆ ಒಂದು ಕಾನ್ಸ್ಟಿಟ್ಯೂಷನ್, ಭಾರತ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ನಮಗೆ ಒಂದು ಬೇಸಿಕ್ ಫೌಂಡೇಶನ್. ಯಾವುದೇ ಕಾನೂನುಗಳಾಗ್ಲಿ, ಕಾನೂನುಗಳು ತಿದ್ದುಪಡಿ ಆಗ್ಲಿ, ಕಾನೂನು ರಚನೆ ಆಗ್ಬೇಕು ಅಂದ್ರೆ ನಮಗೆ ಬೇಸಿಕ್ ಸ್ಟ್ರಕ್ಚರ್ನ ಹಾಳು ಮಾಡಿದಾಗೆ ಕಾನೂನುಗಳು ಅಮೆಂಡ್ ಆಗ್ತವೆ. ಬಂಧುಗಳೇ, ನಾವ್ ಯಾಕೆ ಈಗ ಸಮಾನತೆ ಸಮಾನತೆ ಅಂತ ಹೇಳ್ತೀವಿ ಅಂದ್ರೆ, ನಮ್ಗೆ ಆರ್ಟಿಕಲ್ 14, ಅನುಚ್ಛೇದ 14ರಲ್ಲಿ ಸಮಾನತೆ, ಈಕ್ವಾಲಿಟಿ ಬಿಫೋರ್ ಲಾ, ಎಲ್ಲ ಕಾನೂನು ಅಡಿಯಲ್ಲಿ ಎಲ್ಲರೂ ಸಮಾನರು. ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಪುರುಷ ಆಗಿರ್ಲಿ, ಮಹಿಳೆ ಆಗಿರ್ಲಿ, ಮಕ್ಕಳಾಗಿರ್ಲಿ, ಯಾರೇ ಆದ್ರೂ ಬೇರೆ ಬೇರೆ ಪಂಗಡದವರಾಗಿರ್ಲಿ, ಈಕ್ವಾಲಿಟಿ ಬಿಫೋರ್ ಲಾ, ಎಲ್ಲರೂ ಸಮಾನರು. ಆರ್ಟಿಕಲ್ 15 ಅಲ್ಲಿ ನೋ ಡಿಸ್ಕ್ರಿಮಿನೇಷನ್. ಡಿಸ್ಕ್ರಿಮಿನೇಷನ್ ಅಂದ್ರೆ ತಾರತಮ್ಯ ಇರಬಾರ್ದು. ತಾರತಮ್ಯ ಅಂದ್ರೆ ಗಂಡು ಪುರುಷರಿಗೊಂಥರ ಕಾನೂನು, ಹೆಣ್ಣು ಮಕ್ಳಿಗೊಂಥರ ಕಾನೂನು, ಮಹಿಳೆಯರಿಗೆ ಬೇರೆ ಕಾನೂನು, ಮಕ್ಳಿಗೆ ಒಂದು ಕಾನೂನು.